ಇಂಡಿ ತಾಲೂಕಿನ ಚಿಕ್ಕಮಣೂರು ಗ್ರಾಮದ ಶ್ರೀ ಗಡ್ಡಿಲಿಂಗೇಶ್ವರ ಜಾತ್ರಾ ಮಹೋತ್ಸವವು. ಹೌದು ವೀಕ್ಷಕರೇ, ಇಂಡಿ ತಾಲೂಕಿನ ಚಿಕ್ಕಮಣೂರು ಗ್ರಾಮದಲ್ಲಿ ಶ್ರೀ ಗಡ್ಡಿಲಿಂಗೇಶ್ವರ ಜಾತ್ರೆಯು ಅತ್ಯಂತ ವಿಜೃಂಭಣೆಯಿಂದ ಜರುಗುತ್ತದೆ. ವರ್ಷಕ್ಕೆ ಎರಡು ಬಾರಿ ಈ ಜಾತ್ರಾ ಮಹೋತ್ಸವವು ನೆರವೇರುತ್ತದೆ. ಒಂದನೆಯದಾಗಿ ಚಟ್ಟಿ ಅಮಾವಾಸ್ಯೆಯ ದಿನದಂದು ಮತ್ತು ಎರಡನೆಯದಾಗಿ ಅಕ್ಷತದಗಿ ಅಮಾವಾಸ್ಯೆಯೆಂದು, ಹೀಗೆ ಎರಡು ಸಲ ಈ ಜಾತ್ರಾ ಮಹೋತ್ಸವವು ಅತಿ ವಿಜೃಂಭಣೆಯಿಂದ ಜರುಗುತ್ತದೆ. ಈ ಸಂದರ್ಭದಲ್ಲಿ ಸುತ್ತಮುತ್ತಲಿನ ಗ್ರಾಮದ ಸಾಕಷ್ಟು ಭಕ್ತಾದಿಗಳು ದೇವಸ್ಥಾನಕ್ಕೆ ಆಗಮಿಸಿ ಭೀಮಾ ನದಿಯಲ್ಲಿ ಸ್ನಾನ ಮಾಡಿಕೊಂಡು ತಮ್ಮ ಹರಕೆಯನ್ನು ತೀರಿಸುವರು. ಶ್ರೀ ಗಡ್ಡಿಲಿಂಗೇಶ್ವರವು ಅಗಾಧವಾದ ಶಕ್ತಿಯನ್ನು, ಮಹಿಮೆಯನ್ನು ಹೊಂದಿಕೊಂಡಿದೆ. ಬೇಡಿದವರಿಗೆ ಬೇಡಿದ್ದನ್ನೇ ದಯಪಾಲಿಸುವ ಶಕ್ತಿ ಈ ಲಿಂಗಕ್ಕೆ ಇದೆ ಎಂಬ ಪ್ರತೀತಿಗಳು ಕೇಳಿಬರುತ್ತವೆ. ಸಾಲೋಟಗಿ ಶಿವಯೋಗೇಶ್ವರರು ಶ್ರೀ ಗಡ್ಡಿಲಿಂಗೇಶ್ವರರ ಗುರುಗಳು. ಅದಕ್ಕಾಗಿ ಸಾಲೋಟಗಿ ಶಿವಯೋಗೇಶ್ವರರ ಪಲ್ಲಕ್ಕಿಯು ಪ್ರತಿ 5 ವರ್ಷಕ್ಕೊಮ್ಮೆ ಗಡ್ಡಿಲಿಂಗೇಶ್ವರ ದೇವಸ್ಥಾನಕ್ಕೆ ಆಗಮಿಸಿ ತನ್ನ ಶಿಷ್ಯನಾದ ಗಡ್ಡಿಲಿಂಗೇಶ್ವರನನ್ನು ಭೇಟಿಯಾಗಿ ಜಾತ್ರೆಯನ್ನು ಅತಿ ಅದ್ಧೂರಿಯಾಗಿ ಆಚರಿಸಿ ಪಲ್ಲಕ್ಕಿಯು ಪುನಃ ಸಾಲೋಟಗಿ ಗ್ರಾಮಕ್ಕೆ ಮರಳಿ ತೆಗೆದುಕೊಂಡು ಹೋಗುತ್ತಾರೆ. ಈ ಮಾತುಗಳು ಸರ್ವೇ ಸಾಮಾನ್ಯವಾಗಿ ಕೇಳಿಬರುತ್ತವೆ. ಭೀಮಾ ನದಿ ಮಧ್ಯದಲ್ಲಿ ಗಡ್ಡಿಲಿಂಗೇಶ್ವರ ದೇವಸ್ಥಾನವಿದೆ. ಇಲ್ಲಿ ಅನೇಕ ಪವಾಡಗಳು ನಡೆಯುತ್ತಿರುತ್ತವೆ. ವೀಕ್ಷಕರೇ, ಆ ದೇವಸ್ಥಾನದ ಅರ್ಚಕರು ನಮ್ಮೊಂದಿಗೆ ತಮ್ಮ ಒಂದು ವಿಚಾರಧಾರೆಗಳನ್ನು ಮತ್ತು ಜಾತ್ರೆಯ ಮಹಿಮೆಯನ್ನು ಕುರಿತು ಮಾತನಾಡಿದ್ದಾರೆ. ಅವರು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ಗುರುಗಳು.
ಹಾಂ ರೀ.
ಹೇಳ್ರಿ.
ಮನದಲ್ಲಿ ಗಡ್ಡಿಲಿಂಗೇಶ್ವರನನ್ನು ಸ್ಮರಿಸಿ, ಗಡ್ಡಿಲಿಂಗೇಶ್ವರದ ವಿಶೇಷತೆ ಏನಂದ್ರೆ ವರ್ಷದಲ್ಲಿ 2 ಸಲ ಜಾತ್ರೆ ಆಗ್ತದೆ ಸರ. ಪ್ರತ್ಯೇಕವಾಗಿ ಅಕ್ತೈದಿ ಅಮಾವಾಸ್ಯೆ ಮತ್ತು ಚಟ್ಟಿ ಅಮಾವಾಸ್ಯೆ ಜಾತ್ರೆ ಆಗುತ್ತದೆ. ಜಾತ್ರೆಗೆ ಅನ್ನ ಪ್ರಸಾದ, ಅನ್ನ ಸಂತರ್ಪಣೆ ಇರುತ್ತದೆ. ಮತ್ತು ಅಕ್ತೈದಿ ಅಮಾವಾಸ್ಯೆಗೆ ಮೆರವಣಿಗೆ ಇರ್ತದೆ ಸರ. ಮತ್ತು ಚಟ್ಟಿ ಅಮಾವಾಸ್ಯೆಗೆ ಮೆರವಣಿಗೆ ಬೇಕಂದ್ರೆ ಸಾಲೋಟಗಿ ಶಿವಗೇಶ್ವರ ಪ್ರತಿ 5 ವರ್ಷಕ್ಕೊಮ್ಮೆ ಬರ್ತಾನೆ ಸರ್. ಸಾಲೋಟಗಿ ಶಿವಗೇಶ್ವರ ಗಡ್ಡಿಲಿಂಗೇಶ್ವರರ ಗುರು. ಅವರು 5 ವರ್ಷಕ್ಕೊಮ್ಮೆ ಬಂದು ಅವರೇ ದರ್ಶನ ಕೊಟ್ಟು ಹೋಗ್ತಾರೆ ಶಿಷ್ಯಾಗ. ಪ್ರತಿ 5 ವರ್ಷಕ್ಕೊಮ್ಮೆ. ಮತ್ತು ಇದ್ರದ್ದು ಮೂಲತಃ ಇದು ಅಂದ್ರೆ ಭೀಮಾ ನದಿ ಒಳಗೆ ನಟ್ಟ ನಡುವ ದೇವಸ್ಥಾನ ಅದ ಸರ. ಅಲ್ಲಿ ಪೂಜಾ ಪುನಸ್ಕಾರ ಮಾಡಕ್ಕೆ ಬರ್ಲಾರ್ದಕ್ಕೆ ಇಲ್ಲಿ ಮೇಲ ಇದು ಮಾಡ್ಯಾರ. ಮತ್ತು ಈ ನದಿ ಒಳಗೆ ಯಾರೇ ಒಂದು ಸಂಕಲ್ಪ ಮಾಡಿ ಇಂತಿಷ್ಟು ದಿನ ಸ್ನಾನ ಅದು ಮಾಡಿದ್ರಪ್ಪ ಅಂದ್ರೆ ಅವ್ರು ಬೇಡಿದ್ದ ಏನು ಸಂಕಲ್ಪ ಬೇಡ್ತಾರೆ ಅದು ಈಡೇರಿಸ್ತಾನೆ ಗಡ್ಡಿಲಿಂಗೇಶ್ವರ. ಮತ್ತು ಸಂತಾನ ಭಾಗ್ಯ ಬೇಡ್ಕೋ, ಸಂತಾನ ಭಾಗ್ಯ ಇಲ್ಲದಂಥವ್ರಿಗೆ ಸಂತಾನ ಫಲ ಕೊಡ್ತಾನ್ರಿ. ಮತ್ತೆ ಸಂಕಲ್ಪ ಮಾಡಿ ಅವರು ಇಂತಿಷ್ಟು ಅಮಾಸೆ, 11 ಅಮಾಸೆ, 5 ಅಮಾಸೆ ಬರೋದ್ರೊಳಗೆ ಅವರಿಗೆ ಮಕ್ಕಳ ಭಾಗ್ಯ ಕೊಡ್ತಾನ್ರಿ ಗಡ್ಡಿಲಿಂಗೇಶ್ವರ.
ಹಾಂ ಹಾಂ ಇದು ಎಷ್ಟನೇ ವರ್ಷ ಇದ್ರಿ ಇದು ಜಾತ್ರೆ?
ಇದು ಜಾತ್ರೆ ಪೂರ್ವಿಡು ನಡೆದ ಸರ್.
ಪೂರ್ವಿನಿಂದ ವರ್ಷಕ್ಕೊಮ್ಮೆ ಇದು ಚಟ್ಟಿ ಯಾವ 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 ತಿಂಗಳದಾಗ ಇರ್ತದೆ ರೀ?
ಅಕ್ತೈದಿ ಅಮಾಸಿ ದಿನಾನೇ ರೀ ಸರ. ಮತ್ತು ಚಟ್ಟಿ ಅಮಾಸಿ ದಿನಾನೇ ಸರ್ ಜಾತ್ರೆ.
ಹಾಂ ಹಾಂ
ಇದ್ರೊಳಗೆ 5 ವರ್ಷಕ್ಕೆ ಒಮ್ಮೆ ಅಂದ್ರೆ ಸಾಲೋಟಗಿ ಶಿವಗೇಶ್ವರ ಬರ್ತಾನೆ.
ಹಾಂ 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 ಹಾಂ
ಇವ್ರು ಗುರುಗಳು. ಪ್ರತಿ 5 ವರ್ಷಕ್ಕೊಮ್ಮೆ ಬರ್ತಾರೆ. ಬಂದ ದೊಡ್ಡ ಪ್ರಮಾಣ ಜಾತ್ರೆ ಆಗ್ತದೆ ಚಟ್ಟಿ.
ಹಾಂ ಹಾಂ ತಾವು ಗುರುಗಳು ಈಗ?
ಇಲ್ಲಿದು ದೇವಸ್ಥಾನ ಅರ್ಚಕ.
ಅರ್ಚಕರು.
ಗಡ್ಡಿಲಿಂಗೇಶ್ವರ ದೇವಸ್ಥಾನದ ಅರ್ಚಕ.